BCM ಮಂಜು ಇವತ್ತು ಗ್ರಾಮ ಪಂಚಾಯತಿ ಹಾಲಿ ಅಧ್ಯಕ್ಷ, ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ.
ಯಾವ ಗ್ರಾಮ ಪಂಚಾಯತಿ?
ಈ ಗುಜ್ರಿ ಮಾತುಗಳೆಲ್ಲ ಯಾಕ್ರಿ? ಇಲ್ಲೆಲ್ಲ ಯಾಕ್ರಿ? ನಿಮ್ಗೆ ಹೇಳಿದ್ರೆ ಸ್ವಾಮಿ, ನಿಮಗೆ
ನಿಧಾನ, ತಾಳ್ಮೆ ತಾಳ್ಮೆ. ದಾಖಲೆ.
ಯಾಕೆ ಕಟ್ತೀರ ಕಾಂಪೌಂಡು? ಯಾಕೆ ಕಟ್ತೀರ ಕಾಂಪೌಂಡು? ಯಾಕೆ ಕಟ್ತೀರ ಕಾಂಪೌಂಡು? ಇನ್ನೂ ಪಾಯ ಕಟ್ಟಿರಲಿಲ್ಲ, ಏನೂ ಮಾಡಿರಲಿಲ್ಲ. JCB ತಗೊಂಡು ಕೆಲಸ ಮಾಡ್ತಾರೆ. ನಾನು ಬಂದು ಹೇಳಿದೆ ಇವ್ರಿಗೆ, ನೋಡಿ ಯಜಮಾನ್ರೆ, ನಿಮ್ಮ ಜಾಗ ಸರ್ವೆ ಮಾಡಿಸಿ, ನಿಮ್ಮ ಜಾಗ ನೀವು ಹಾಕೊಳ್ಳಿ, ನೀವು ಒಂದು ಅಡಿನೂ ಬಿಡಬೇಡಿ, ಒಂದು ಇಂಚು ಬಿಡಬೇಡಿ ಅಂತ ನಾನು ಅವ್ರ ಹತ್ರ ಮನವಿ ಮಾಡಿದೆ. ಆಯಿತು ಅಂತೇಳಿ ಹೋಗ್ಬಿಟ್ಟು ಇವ್ರ ಮಗನೇ ಬಂದ ಚೇರ್ಮನು, JCB ತಗೊಂಡ್ರೆ ಯಾವನೇನು ಕೇಳೋದು ಮಾಡು ಅಂತೇಳಿ ಬನ್ನೇರುಘಟ್ಟದಲ್ಲಿ ಸರ್ವೆಗೆ ಕೊಟ್ಟಿರೋದು.
ಪರ್ಮಿಷನ್ ಆಗೈತೆ ಅವ್ರಿಗೆ.
JCB ತಗೊಂಡು ಕೆಲಸ ಮಾಡಿ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ.
ನೋಡ್ರಿ
ಈಗ ಈ ಪ್ರಾಪರ್ಟಿ ಎಲ್ಲ ನಿಮ್ದ ಇದು?
ಇದನ್ನು ಕಟ್ತಾ ಇರೋದು ಸರ್ ನಮ್ಮದು. ಅವ್ರ ಭಾಗ ಇಲ್ಲಿ ಬಿಟ್ಟಿದ ತಕ್ಷಣ ಗ್ರಾಮ ಠಾಣೆ ಇದೆ, ಇದೆಲ್ಲ ಫುಲ್ಲು ಗ್ರಾಮ ಠಾಣ. ಇವ್ರದ್ದು ಗ್ರಾಮ ಠಾಣ ಅಲ್ಲಿ, ನಮ್ಮದು ಜಮೀನು ಅಲ್ಲಿಂದ ಇಲ್ಲಿವರೆಗೆ ಇರೋದು. ಇವ್ರಿಗೆ ಕಲ್ಲುಗಳು ಕೂಚುಗಳು ಹಿಂಗೆ ಮಡಚ್ಬಿಟ್ಟು ಯಾರಾದರೂ ಈ ಥರ ರೇಡಿಯಸ್ ಆಗಿ ಯಾವ್ದಾನ ಸರ್ವೆ ಬರುತ್ತೆ ಅಂದರೆ ನಾನು ಅದನ್ನು ಏನು ಹೇಳಬೇಕು ನಂಗೆ ಗೊತ್ತಿಲ್ಲ.
ರೀ ಸ್ವಾಮಿ, ಈ ಗುಜ್ರಿ ಮಾತುಗಳೆಲ್ಲ ಯಾಕ್ರಿ? ನಿಮ್ಗೆ ಹೇಳಿದ್ರೆ ಸ್ವಾಮಿ, ನಿಮ್ಗೆ ಹೇಳಿದ್ರೆ ನಿಮ್ಗೆ ಪಾಪ ಏನು ಗೊತ್ತಿಲ್ಲ.
ನಿಧಾನ, ತಾಳ್ಮೆ ತಾಳ್ಮೆ. ದಾಖಲೆ
ಇದು ಖರಾಬ್ ಜಾಗ, ಇದು ನನಗೆ ಸೇರ್ಬೇಕಾಗಿದ್ದು. ಇದನ್ನೇನು ಮಾಡಿದ್ರು ಏನೋ ಹೋಗಿ ಅಲ್ಲಿ ಇದು ಪಂಚಾಯತಿನಲ್ಲಿ ಒಂದು ನಂಬರ್ ಹಾಕ್ಸ್ಕೊಂಡ್ರಿ ಇದಕ್ಕೆ ಪಂಚಾಯತಿನಲ್ಲಿ ಇವ್ರ ಚಿಕ್ಕಪ್ಪನು.
ಫೈಲ್ ಕೊಡು
ಆಮೇಲೆ ಅವನೇನು ಮಾಡ್ದ, ಈತನ್ಗೆ ಮಾರ್ದ ಇದನ್ನ. ಸರಿಯಾದ ರೆಕಾರ್ಡ್ ಐತೇನ್ರಿ ಅದಕ್ಕೆ ರೀ? ಪಕ್ಕ ಐತೆ ನಮ್ಮದು, ಗೌರ್ಮೆಂಟ್ ಸರ್ವೆ ಆಗೈತೆ. ಯಾಕೆ ಇವೆಲ್ಲ
ಕೊಡಿ ಸರ್, ಅದೇ ದಾಖಲೆ ನಿಮ್ಮ ಹತ್ರ.
ಸರ್. ನೋಡಿ, 1999ರಿಂದ ನಮ್ಮ ತಾತ ಮುನಿಪಾಪಣ್ಣ ಗೌಡ್ರು ಅಂತ ಅವರು
ಸಾವಧಾನವಾಗಿ. ನೋಡಿ,
ಸ್ವಾಮಿ?
4-5 ದನಕರುಗಳು ಇಟ್ಟರು ಸರ್. 500 ದನಕರುಗಳು ಇಟ್ಕೊಂಡಿದ್ರು.
ಇಲ್ಲಿ ಕೇಳ್ರಿ, ಇಲ್ಲಿ ನೋಡ್ರಿ, ನಾವು ನಮ್ಮ ಮಗನು ಚೇರ್ಮನ್ ಹೇಳ್ದ, ನಮ್ಮ ಹಳೆ ಬಾರ್ಡ್ರ್ ಬಿಟ್ಬಿಟ್ಟು ಒಳಕ್ ಹಾಕೋ ಮಾಡಿಸ್ಕೋ, ನಾನು ಮಾಡಿಸಿದ್ದೀನಿ, ರೆಕಾರ್ಡ್ ಐತೆ.
ಹೌದು, ಮಾಡಿಸೋವರೆಗೂ ನೀವು ಇರ್ಬೇಕು ತಾನೆ? ಕೊಡಿ, ನಿಮ್ಮ ಹತ್ರ ಇರೋದು.
ಅದನ್ನ ಏನು ಕೊಡೋದು?
ಈಗ
ಪೊಲೀಸ್ ಸ್ಟೇಷನ್ ಆಗೈತೆ, ಎತ್ಕೊಂಡೋಗು,
ಪೊಲೀಸ್ ಸ್ಟೇಷನ್ ಆಲ್ರೆಡಿ ನಾವು
ನೋಡ್ರೆ,
ಕೊಡು ಹೋಗು,
ಕೊಟ್ಟಿದ್ದೀವಿ.
ಈಗೆಲ್ಲ ಮೀಡಿಯಾದವರು ಈಗ ನಿಮ್ಮ ಹತ್ರ ಏನು ದಾಖಲಾತಿ ಇದೆಯೋ ಅದನ್ನ ಒಂದು ಸಾರಿ ಜೆರಾಕ್ಸ್
ಎತ್ಕೊಂಡೋಗು, ಎತ್ಕೋ. ಅಲ್ಲ ಇವರೇ, ಈ ಅಪ್ಪನ ಬಂದು ಸರ್ವೆ ಮಾಡಿಸ್ಬೇಕು ಅಂದ. ಇದು ಸರ್ವೆ ಮಾಡಿಸಿ ನೋಡ್ರಿ, ಅಲ್ಲೇ ಅಲ್ಲಿ ಇನ್ನೂ 3 ಅಡಿ ಆ ಕಡೆ ಐತಿ ನಮ್ಮ ಜಮೀನು. ಇವ್ರ ತಂದೆಗಳು ಇದ್ದರು, ಇವಾಗೆಲ್ಲ ಕೆಲವ್ರು ತೀರೋದ್ರು, ಕೆಲವ್ರು ಅವರೇ ಅಂತ ಇಟ್ಕೊಳ್ರಿ. ಅಲ್ಲೇನಾಯಿತು ಅಂದರೆ ಆ ಕಡೆ 3 ಅಡಿ, ಇನ್ನೂ ಆ ಕಡೆ ಬಂತು. 120 ಅಡಿ ಇರೋದು ಅದು, 3 ಅಡಿ ಆ ಕಡೆ ಬಂತು. ಇವರೆಲ್ಲ ಏನು ಮಾಡಿದ್ರು, ನನ್ನ ಮೇಲೆ ಅಗೇನಿಸ್ಟೇ ಮಾಡಿದ್ರು ಇವ್ರ ತಂದೆ, ಇವರು ದೊಡ್ಡಪ್ಪನವ್ರು, ಚಿಕ್ಕಪ್ಪನವರೆಲ್ಲ. ಆಮೇಲೆ ಕಡೆ ಒಳಗೆ ಗೌರ್ಮೆಂಟ್ ಸರ್ವೆ ಯಾವಾಗ ಆಯಿತು, ಏನೋ ನೋಡೋಣ, ಅವನೇನು ಗತಿ ಇಲ್ಲ, ಒಂದಷ್ಟು ಬಿಡು ಅಂದ. ಅವ್ರ ಮಾತು ಬೆಲೆ ಕೊಟ್ಟೆ ನಾನು, 3 ಅಡಿ ಬಿಟ್ಬಿಟ್ಟೆ. ಅವರೆದುರನಾಗಿ ಬಿಟ್ಟು ಈ ಕಡೆ ಹಾಕ್ಕೊಂಡೆ. ಆ ಕಡೆ 3 ಅಡಿ ಹೋಯ್ತು, ಈ ಕಡೆ ಹಾಕ್ಕೊಂಡೆ ನಾನು. ಇದು ನಡೆದಿದ್ದು. ಆಮೇಲೆ ಇಲ್ಲಿ ನೋಡ್ರಿ, ಇವಾಗ ಇಲ್ಲಿ ಏನಾಗದೆ ಅಂದರೆ, ಈ ಬಾರ್ಡ್ರ್ ನಮ್ಮ ಮಗ ಏನು ಮಾಡ್ದ ಚೇರ್ಮನ್ನು, ನೋಡಿ ಇಲ್ಲಿ ಈ ಅಪ್ಪನು ಇದ್ದ, ಆ ಬಾರ್ಡ್ರನ್ನ ಬಿಟ್ಟು ಈ ಕಡೆ ಹಾಕು ಅಂದ.
ಅದೆಲ್ಲನೂ ಮಾಡ್ಕೊಂಡು ಹೋಗ್ಲಿ, ಎಲ್ಲ ಬಿಟ್ಬಿಡ್ರಿ ಅಂತ.
ಆ ರೆಕಾರ್ಡಿಂಗ್ ನಮ್ಮ ಹತ್ರ ಐತೆ
ನೋಡಲ್ಲಿ ಚಪ್ಪಲಿಗಳವೆ, ಹಿಂದ್ಲ ಕಾಲದ ಚಪ್ಪಲಿಗಳು, ಅದನ್ನು ಬಿಟ್ಟು ಆ ಕಡೆ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಬಿಟ್ಟು ಹಾಕ್ಕೊಂಡಿದ್ದೀನಿ. ಏನಪ್ಪ ನೋಡಿ, ಇವಾಗ ನೋಡು, ಇನ್ನೊಂದೇನೋ ಅಂತ ತಾನೆ. ಏನು ಮಾಡೋದು?
ಈಗ ನಿಮ್ಮದು ಏನಣ್ಣ, ಈಗ ನಿಮ್ದು ಬರಬೇಕು ಅಂತಾನೆ ಈ ಜಾಗ
ಸರ್. ನನ್ನ ಹತ್ರ ಸರ್ವೆ ಸ್ಕೆಚ್ ಇದೆ, ಅವ್ರದ್ದು ಸರ್ವೆ ಸ್ಕೆಚ್ ನನ್ನ ಹತ್ರ ಇದೆ. ಅವ್ರ ಪ್ರಾಪರ್ಟಿ 26/3, ಬಾರಿ ನಂಬರ್ 44/38.
ಅದನ್ನ ಏನು ಮಾಡವನೆ, ಅದನ್ನೇ ರೆಕಾರ್ಡ್ ತಗೊಂಬಂದಿರ್ತಾನೆ ಅಂದಾಜು. ಇದು ಅದೇ ಪಟ್ಟ ಭೂಮಿನ ಹೋಗಿ ರೆಕಾರ್ಡ್ ಮಾಡ್ಸಕ್ಕಾಗ್ತದ ಸ್ವಾಮಿ? ನೀನೇ ಆಗಲಿ ನಾನೇ ಆಗಲಿ ಮಾಡ್ಸಕ್ಕಾಗ್ತದ?
ಮತ್ತು ಸ್ಕೆಚ್ ಹೆಂಗೆ ಮಾಡ್ಬಿಟ್ರು ಸರ್?
ಸ್ಕೆಚ್ ಹೆಂಗಾಗುತ್ತೆ ಅಂತ.
ಅಲ್ಲ, ಸ್ಕೆಚ್ ಇದ್ರೆ ನೀನು ಹೋಗು,
ಗೌರ್ಮೆಂಟ್ ಸ್ಕೆಚ್ ಇದೆ. ಈ ಸ್ಕೆಚ್ ಹೆಂಗೆ ಮಾಡ್ತಾರೆ ಸರ್? ಸ್ಕೆಚ್ ಹೆಂಗೆ ಮಾಡ್ತಾರೆ ಗೌರ್ಮೆಂಟ್ ಅವರು?
ನಾವು ನೋಡಲ್ಲಪ್ಪ. ಪಕ್ಕ ಇದೆಲ್ಲ ಗುಜರಿ ಕೆಲಸ ರೀ, ಇದೆಲ್ಲ ಗುಜರಿ ಕೆಲಸ ಇದು.
ಓ, ಸರ್ಕಾರಿ ಅಧಿಕಾರಿಗಳು ಗುಜಡಿ.
ಪಕ್ಕ ಐತೇನ್ರಿ ಇವ್ರದ್ದು? ಏನೈತೆ? ನಾನು ಎತ್ಕೊಂಬತ್ತೀನಿ. ಎಲ್ಲಿ ಗಂಟೆ ಹೋಗ್ತೀಯ ಹೋಗು, ಸುಪ್ರೀಂ ಕೋರ್ಟ್ಗೆ ಹೋಗ್ತೀಯಾ ಹೋಗು, ನಾನು ಎತ್ಕೊಂಬತ್ತೀನಿ. ನಿನ್ನಿಂದ ಏನಾಗ್ತದೆ? ನಿನ್ನ ಹತ್ರ ಏನೈತೆ? ನಿನ್ನ ಹತ್ರ ಇದ್ಯಾವುದೋ ಖರಾಬ್ನ ಒಂದು, ಅದು ನಾನು ಬಿಟ್ಟಿದ್ದಕ್ಕೆ ಇದನ್ನ ಹಾಕ್ಕೊಂಡು ಕೂತಿದ್ಯಾ?
ಆಯಿತು, ಸರ್ವೆ ಮಾಡಿಸ್ಬಿಟ್ಟು ಹಾಕೋದಲ್ಲ,
ಒಂದು ಕುಂಟೆನ ಹಾಕ್ಕೊಂಡು ಕೂತಿದ್ಯಾ? ಇವಾಗ ಇದು ನಂದು ಅದು ನಂದು ಅಂತ ಬತ್ತೀಯ?
ಸರ್ವೆ ಮಾಡಿಸಿ ಹಾಕ್ಕೊಳ್ಳಿ ಸ್ವಾಮಿ, ನಾವೇನು ಬೇಡ ಅಂದ್ವಾ?
ಈಗ
ಬನ್ನೇರುಘಟ್ಟದಲ್ಲಿ ಸರ್ವೆಗೆ ಕೊಟ್ಟಿರೋದು
ಪ್ರಮೋಷನ್ ಆಗೈತೆ ಅವ್ರಿಗೆ.
ಈಗ ಗೌರ್ಮೆಂಟ್ ಸರ್ವೇರ ಪ್ರೈವೇಟರ
ಸರ್, ಗೌರ್ಮೆಂಟ್ ಸರ್ವೆನೇ ಸರ್. ತಾಲೂಕು ಆಫೀಸಿಂದ ಕೊಟ್ಟರು, ADL.
ಮಾಡಿಸಿದ್.
ಯಾಕೆ ಕಟ್ತೀರ ಕಾಂಪೌಂಡು?
ಅಡ್ಡಿಪಡಿಸ್ತಾರೆ ಅಡ್ಡಿ. ಇದರಿಂದ ಗುಜರಿ ಕೆಲಸ ಯಾಕೆ ಬಾಳ್ತೀವಿ? ಎಲ್ಲ ಅಳಬರ್ ಮಡಗಿದ್ ಬಾಯಾಗ ಹಾಕೊಂಡು ಇವಾಗ ಕಂಡೋರ್ ಹೊಡಿಗಳು ಬರ್ತಾವ್ರಿ ಇವ್ರು ರೀ. ಅಂಡೋರ್ ಹೊಡಿ ಎಲ್ಲ ತಿಂದು ಮೀಸ್ಕೊಂಡು ತಿರ್ಗೋದು ಮೀಸೆನ. ಏಯ್
ಯಾರು ಇಲ್ಲಿ ಕೂಗಾಡ್ತಾರೆ?
ಎಲ್ಲ ಆಗೋಯ್ತು. ಆ ಕಾಲದಲ್ಲಿ ನಮ್ಮ ತಾತನು ಅವ್ರ ತಾತನಿಗೆ 60 ರೂಪಾಯಿಗೆ 8.5 ಎಕರೆ ಕೊಟ್ಟವನೆ ಆ ಕಾಲದಲ್ಲಿ, ಯಾವ 100 ವರ್ಷದ ಹಿಂದೆ ಮಾತು. ಅದನ್ನೆಲ್ಲ ಇರಲಿ, ಅವ್ರ ಒಡವೆ ಆಯಿತು. ಅದನ್ನೆಲ್ಲ ಮುಗಿಸಿದ್ದೆ. ಇವಾಗ ಅಲ್ಲಿ ಖಾಲಿ ಮಾಡಿಕೊಂಡು ಇವಾಗ ಯಾವ್ದು ಸಿಗ್ತದಂತ ಹುಡ್ಕಕ್ಕೆ ಶುರು ಮಾಡವ್ರೆ. ಈ ಮಟ್ಟಕ್ಕೆ ಇಳಿದವ್ರೆ.
ನೀವು ಲೀಗಲ್ ಆಗಿ ಇದ್ದೀರ ತಾನೇ, ಸರ್ವೆ ಮಾಡೋಕೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ?
ಹಾಂ, ನಾನು ಸರ್ವೆ ಅಲ್ಲ, ನೀನು ಬಾರಯ್ಯ, ನೀನು ಬಾಪ, ನೀನು ಸರ್ವೆ ಮಾಡಂಗಿದ್ರೆ ಮಾಡಿಸು, ನಾನು ಬೇಡ ಅನ್ನ ಅಲ್ಲ.
ಬಂದಿದ್ದೀನಲ್ಲ, ಮತ್ತೆ ಯಾಕೆ ಕಾಂಪೌಂಡ್ ಕಟ್ತಾ ಇದ್ದೀರಾ?
ನಾನು ನನ್ನ ಬೌಂಡ್ರಿಗೆ ನಾನು ಹಾಕ್ಕೊಂತೀನಿ, ನೀನು ಸರ್ವೆ ಮಾಡಿಸು.
ಯಾಕೆ ಕಾಂಪೌಂಡ್ ಕಟ್ತೀರಾ? ನೀವು ಸರ್ವೆ ಮಾಡಿಸಿದ್ರೆ ತಾನೇ, ಕೊಡಿ ಸ್ಕೆಚ್ ಕಾಪಿ.
ಅದೇನು ಮಾಡ್ತಾ ಬರ್ತದ ಬರಲಿ,
ಸ್ಕೆಚ್ ಕಾಪಿ ಕೊಡಿ ಸ್ವಾಮಿ, ನೀವು ಮಾಡಿದ್ರಲ್ಲ.
ನಾನೇನು ಕೊಡೋದು ನಿನ್ಕ?
ಯಾಕೆ ಅಂದರೆ
ಅಲ್ಲ, ಅವನು ಇದ್ದ, ಇವರೆಲ್ಲ ಇದ್ರು ಅಂತ ಇಕ್ಕೊಳ್ರಿ. ಆ ಕಾಲದಲ್ಲಿ ಗೌರ್ಮೆಂಟ್ ಸರ್ವೆ ಆಯಿತು. ಇದನ್ನ ನೋಡಿ ಈ ಬಾಳ್ತಾವ್ರೆ.
ನಮ್ಮ ಇದ್ದಿದ್ರೆ ಮತ್ತೆ ಸೈನ್ ಕೇಳಬೇಕಲ್ಲ,
ಏನು ಸ್ವಾಮಿ ಇವೆಲ್ಲ? ಇರೋದನ್ನೇ ಉಳಿಸ್ಕೊಂಡಿದ್ರ ಚಿಕ್ಕದೋರ್ ಪಾಲ್ ಮಾಡಿ ಥು, ಏನಕ್ರಿ ಇವೆಲ್ಲ ರೀ? ಮನುಷ್ಯ ಎಷ್ಟು ದಿನ ಇರ್ತಾನೆ? ಅಳಬರ್ ಮಡಗಿದ್ರನ್ನ ಖಾಲಿ ಮಾಡಿಬಿಟ್ಟು ಇವಾಗ ಎಲ್ಲಿ ಏನು ಸಿಗ್ತದ ಅಂತ ಹುಡ್ಕಕ್ಕೆ ಶುರು ಮಾಡವ್ರೆ. ಈ ಲೆಕ್ಕ ಇನ್ನು ಬಿಟ್ಟು ಹೇಳ್ಬೇಕಾಗ್ತದೆ ಅಷ್ಟೇ. ಸ್ಟಾಪ್ ಮಾಡಲ್ಲ, ಯಾಕೆ ಮಾಡಬೇಕು?
ಈಗ ಅವ್ರು 12ನೇ ತಾರೀಕೇನೋ ಸರ್ವೆ ಬರ್ತಾರೆ.
ಬರಲಿ ಬರಲಿ ಅವರು ನೋಡ್ರಿ, ಇದೆಲ್ಲ ಬಂದರೆ ಬಿಡ್ತೀನಿ ರೀ ನಾನು. ಇದೆಲ್ಲ ಬಂದ್ಬಿಡ್ಲಿ, ಇದೇ ಮಾತು ಬಿಡ್ತೀನಿ ನಾನು.
ಅಂತ ಅಲ್ಲಿವರೆಗೂ ಕಾಯ್ಬೋದಲ್ಲ. 2 ದಿನದಲ್ಲಿ ಏನಾಗ್ಬಿಡುತ್ತೆ?
ಪಾಪ ಪಾಪ ಬಲೆ ಕಷ್ಟ ಬಿಟ್ಟು ಮಾಡವ್ರೆ, ಇದೆಲ್ಲ ಬಂದ್ರೂ ಬಿಟ್ಬಿಡ್ತೀನಿ.
ಮಕ್ಕಳು ಓಡಾಡಬೇಕು. ಜಯರಾಮ್ನು ಚೇರ್ಮನ್ ಅವಾಗ.
ಸರಿ, ಈಗ ನೀವು ಏನು ಸ್ಟೇಟ್ಮೆಂಟ್ ಮಾಡ್ತೀರಾ ಕೊಡಿ, ಅವ್ರೇನು ಕೊಡ್ತಾರೋ ಕೊಡಲಿ. ಈಗೇನು ಈಗ ಯಾವ್ದು ಕರೆಕ್ಟಾಗಿದ್ದರೆ ಅದು ಇದಲ್ಲ. ನೀವು ಮೀಡಿಯಾ ಸ್ಟೇಟ್ಮೆಂಟ್ ಕೊಡಿ ಸರ್.
ಸರ್ ರಸ್ತೆಗೆ ಅವ್ರು ಬಿಟ್ಟಿರೋ ಜಾಗಕ್ಕೆ ಮನೆ ಕಟ್ಕೊಳ್ಳೋಕೆ ಜಾಗ ಕೊಟ್ಟವ್ರೆ ಸರ್. 60 ಅಡಿಗೆ 60 ಅಡಿ ಕೊಟ್ಟರು ಪೇಪರ್ನ.
98ರಲ್ಲಿ ಇದೆಲ್ಲ ಆಗಿರೋದು ಏನು, ಇದೆಲ್ಲ ದಾಖಲೆ ಇದೆಯಲ್ಲ, ಏನಿದೆ?
ಯಾವ್ದು?
ಇದು ನಮ್ಮ ತಾತನ ಕಾಲದಿಂದ 1999, 98, 99ರಿಂದ ಕಾನೇಶ್ವರಿ ನಂಬರ್ ಇದೆ. ಇದರಲ್ಲಿ ನಮಗೆ 36 ಅಡಿಗೆ 100 ಅಡಿ ಪೇಪರ್ ಇದೆ. ಇದ್ರ ಪಕ್ಕದಲ್ಲಿ ಇವ್ರದ್ದು ಒಂದು ಸಣ್ಣ ಪೀಸ್ ಇದೆ, 23/3 ಸರ್ವೆ ನಂಬರ್.
ಯಾರು ಸರ್ ಅವ್ರ ಹೆಸರು?
ಮೈಮಣ್ಣ ಅಂತ ಅವ್ರದ್ದು ಭಾಗದಲ್ಲಿ ಇದೆ 20/3 3 ಅಂತ.
ಕ್ಯಾಮ್ರಾ ನೋಡಿ.
ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ಸರ್ವೆ ಮಾಡಿ ನೀವು ಹಾಕ್ಕೊಳ್ಳಿ, ದೌರ್ಜನ್ಯ ಬೇಡ. ಬಂದರು ಅವರ ತಂದೆಗೆ ಹೇಳಿದೆ, ಅವ್ರು ಆಯಿತು ನಾನು ಮಾಡಿಸ್ತೀನಿ, ನನ್ನ ಹತ್ರ ಇದೆ ಅಂತೇಳಿ ಹೋದರು. BCM ಮಂಜು ಇವತ್ತು ಗ್ರಾಮ ಪಂಚಾಯತಿ ಹಾಲಿ ಅಧ್ಯಕ್ಷ, ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ.
ಯಾವ ಗ್ರಾಮ ಪಂಚಾಯತ್?
ಬಂದು JCB ತಗೊಂಡು ಯಾವನೇನು ಕೇಳೋದು ಮಾಡ್ರೋ ನಾನು ಇದ್ದೀನಿ ಅಂದ್ಬಿಟ್ಟು ಏಕಾಏಕಿ ನೋಡಿ ಇವತ್ತು ಈ ಮಟ್ಟಕ್ಕೆ ಕಾಂಪೌಂಡ್ ಹಾಕಿದ್ದಾರೆ. ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ADLR ಕಡೆಯಿಂದ ಲೆಟ್ರ್ ಕೊಡಿಸಿದ್ದೀವಿ. ಇಷ್ಟೆಲ್ಲ ಕೊಡಿಸಿದ್ರು ಸಹ ಯಾವುದೇ ರೀತಿ ಇಲ್ಲಿ ಪೊಲೀಸ್ ಸ್ಟೇಷನ್ಗಾಗಿರಲಿ, ಕಾನೂನು ಕೊಟ್ಟಿರೋ ಪೇಪರ್ಗಾಗಲಿ ಯಾವುದೇ ರೀತಿ ಬೆಲೆ ಇಲ್ಲ.
ಸರ್, ಅಂದರೆ ನೀವು ಹೇಳ್ತಾ ಇರೋದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹುದ್ದೆನ ಏನೋ ದುರುಪಯೋಗ ಪಡಿಸ್ಕೊತಾ
ಇವ್ರದ್ದು
ದುರುಪಯೋಗ ಮಾಡ್ಕೊಂಡು.
ಇದ್ದಾರೆ ಅಂತ.
ಹೌದು, ಅವರೇ ಸ್ವತಃ ಬಂದು ನಿಂತ್ಕೊಂಡು ಕಾಂಪೌಂಡ್ ಹಾಕ್ಸ್ತಾ ಇದ್ದಾರೆ. ನಾನು ಅದನ್ನು ಹೇಳಿದ್ದೀನಿ, ಸರ್ವೆ ಮಾಡಿಸಿ ನಿಮ್ಮ ಜಾಗ ನೀವು ಹಾಕ್ಕೊಳ್ಳಿ, ನಮ್ದು ಏನು ಅಡ್ಡಿ ಇಲ್ಲ, ನಿಮ್ಮ ಜಾಗ ಏನಿದೆ ಅಂತ. ಇವ್ರು ಹೇಳ್ತಾರೆ ನನಗೆ ದಾರಿ ಬಿಟ್ಟಿರೋದಕ್ಕೆ ರಸ್ತೆಗೆ ಕೊಟ್ಟವ್ರಂತ. ರಸ್ತೆಗೆ ಸ್ಕೂಲ್ ಮಕ್ಕಳು ಓಡಾಡೋಕೆ 6 ಅಡಿ ದಾರಿ ಬಿಟ್ಟಿದ್ದಾರೆ ಅಂತೇಳಿ ಅವ್ರಿರೋ ಅಂಥ ಮನೆ ಜಾಗ ಕೊಟ್ಟಿರೋದು 60 ಅಡಿಗೆ 60 ಅಡಿ ಪೇಪರ್. ಪಂಚಾಯತಿಯವ್ರು ಇವರಿಂದ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಇವ್ರಿಗೆ ಯಾವುದೇ ರೀತಿ ಪೇಪರ್ ಅವ್ರು ಕೊಡಲಿಲ್ಲ. 60 ಅಡಿಗೆ 100 ಅಡಿ ಇದೆ. ಆ ರಸ್ತೆನೂ ಬೇಕಾದ್ರೆ ಸರ್ವೆ ಮಾಡಲಿ, ಅವ್ರು ಕೊಟ್ಟಿರೋ ಜಾಗನೂ ತೋರ್ ಗುರುತಿಸ್ಕೊಳ್ಳಿ. ಅದು ಬಿಟ್ಬಿಟ್ಟು ಇಲ್ಲಿ ಟೋಟಲ್ 10 ಕುಂಟೆ ಇದೆ. ಅದು ಸಾರ್ವಜನಿಕರು ಯಾರನ್ನು ಬಡವ್ರಿಗೆ ಏನಾರು ಕೊಡೋದು ಬಿಟ್ಟು ಇವರು ನಮ್ಮ ಜಾಗನೂ ಸಹ ಇದೆಲ್ಲ ನಂದೇ ನಂದೇ ಅಂತೇಳಿ ನೋಡಿ ಈ ಥರ ರೇಡಿಯಸ್ ಆಗಿ ಸರ್ವೆ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ನಾನು ಮನವಿನೂ ಮಾಡ್ಕೊಂಡಿದ್ದೀನಿ ಇನ್ಸ್ಪೆಕ್ಟ್ರಿಗೆ, ಕಂಪ್ಲೇಂಟು ಕೊಟ್ಟಿದ್ದೀನಿ. ಇನ್ಸ್ಪೆಕ್ಟ್ರು ಸಹ ಇಲ್ಲಿ ನಮಗೆ ಎಷ್ಟೋ ಸಾರಿ ನಾನು ವೀಡಿಯೋಗಳೆಲ್ಲ ಪ್ರತಿಯೊಂದು ಅಪ್ಡೇಟ್ ಮಾಡ್ತಾಯಿದ್ರು ಸಹ ಇನ್ಸ್ಪೆಕ್ಟರ್ ಇದಕ್ಕೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಮತ್ತು ನಾವು ತಾಲೂಕು ಆಫೀಸ್ ಕೊಟ್ಟಿದ್ದೀವಿ, ಮತ್ತು ZPಗೂ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿ ಕೊಟ್ಟಿದ್ದೀವಿ. 12ನೇ ತಾರೀಕು ಸರ್ವೆ ಇದೆ ಅಂತ. ಆ 12ನೇ ತಾರೀಕು ಸರ್ವೆ ಇದೆ ಅಂತ ಹೇಳಿದ್ರು ಕಂಟಿನ್ಯೂಷನಾಗಿ ಕಾಂಪೌಂಡ್ ಕಟ್ತಾ ಇದ್ದಾರೆ. ನಾನು ಹಂಗೂ ಹೇಳ್ಕೊತಾ ಇದ್ದೀನಿ, ದಯವಿಟ್ಟು ನಿಲ್ಲಿಸಿ, ಏನಿದೆ ನಿಮ್ಮ ಸರ್ವೆ ಮಾಡಿ ನಿಮ್ಮ ಜಾಗ ನೀವು ಹಾಕ್ಕೊಳ್ಳಿ ಅಂತ. ಇವ್ರು ಯಾವುದೇ ರೀತಿ ಬೆಲೆ ಕೊಡ್ತಾ ಇಲ್ಲ. ಆದ ಕಾರಣದಿಂದ ನಾನು ಮೀಡಿಯಾ ಮೊರೆ ಬಂದಿದ್ದೀನಿ
ಈಗ ಗ್ರಾಮ ಠಾಣ ಅಂತ ಹೇಳ್ತಾ ಇದ್ರಲ್ಲ, ಈಗ ಪಂಚಾಯತ್ ಅವರಿಗೆ ನೀವು ಹೇಳಿದ್ರಾ?
ಸರ್. ನಾನು ಪಂಚಾಯತಿಗೆ ನೋಡಿ ನಾನು ಎಲ್ಲ ರೀತಿ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ. ಅವರು ಖಾತೆ ಮಾಡೋದಕ್ಕೆ ಕೇಳಿದ್ರು, ನನ್ನ ಹತ್ರ ಕಂದಾಯ ಕಟ್ಕೊಂಡಿದ್ದೀನಿ. ಸರ್ವಿಸ್ ಸ್ಕೆಚ್ ಕೊಡೋಣ.
ಸ್ಕೆಚ್ ಇದ್ರೆ.
ಅವ್ರ ಹತ್ರ ಕೊಡಿ ಸರ್. ನನ್ನ ಹತ್ರ ಸೇಲ್ ಹಿಡಿವೆ ಸರ್. ಹಾಗೂ ಪಂಚಾಯತ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವ್ರದ್ದು ಅಕ್ನಾಲೆಜ್ಮೆಂಟು. ಅದೇ ಪೊಲೀಸ್ ಅವರೇ ನಮಗೆ ADLRಗೆ ಹಾಕಿ ಅಂತೇಳಿ ನಾನು ಭೂಮಾಪನ ಇಲಾಖೆಗೆ ಹಾಕಿದ್ದೀನಿ. ಅದ್ರ ಪ್ರಕಾರವಾಗಿ ಸ್ಟೇಷನ್ಗೆ ಕೊಟ್ಟಿದ್ದಾದಮೇಲೆ ನೋಡಿ, ಇದು ಪಂಚಾಯತಿಗೆ ನಮ್ಮ ಹೆಸರಲ್ಲಿರೋ EC ಕಂದಾಯ ಈ ಖಾತೆಗೋಸ್ಕರ ನಾನು ಕೇಳ್ಕೊಂಡಿರೋ ಮನವಿ. ಈ ಪೇಪರ್ಗಳಿಗೆಲ್ಲ ಯಾವುದಕ್ಕೂ ಪಂಚಾಯತಿಯಲ್ಲಿ ಸ್ಪಂದಿಸಿಲ್ಲ. ಆದ ಕಾರಣದಿಂದ ಇವಾಗ ನಾನು ಸರ್ವೆ ಮುಖಾಂತರ ಸ್ಕೆಚ್ ಮಾಡ್ಸಿದ್ದೀನಿ. ಸ್ಕೆಚ್ಗೂ ಸಹ ಯಾವುದೇ ರೀತಿ ಇವ್ರು ಯಾರು ಬೆಲೆ ಕೊಡ್ತಾಯಿಲ್ಲ. ಆದ ಕಾರಣದಿಂದ ನಾನು ಮೀಡಿಯಾ ಮನೆ ಬಂದಿದ್ದೀನಿ.
ಅಧ್ಯಕ್ಷರಾಗಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಈಗ ಗ್ರಾಮ ಠಾಣಾ ಜಮೀನು ಅಕ್ರಮವಾಗಿ ಇವರು ಇದು ಮಾಡ್ಕೊತಾ ಇದ್ದಾರೆ.
ಹೌದು ಸರ್, ಹೌದು ಸರ್. ಸ್ವತಃ ಅವರೇ ಬಂದು ನಿಂತ್ಕೊಂಡು JCB ಅವ್ರ ತಂದೆಗೆ ಹೇಳಿದ್ಮೇಲೆ ಅವ್ರ ತಂದೆ ಸುಮ್ಮನೆ ಆದರು. ಇವರು ಅಧಿಕಾರಿ ಅಲ್ವಾ, ಆದ ಕಾರಣದಿಂದ ಡೈರೆಕ್ಟಾಗಿ ಬಂದು ಯಾರೇನು ಮಾಡ್ತಾರೆ ಯಾವನೇನು ಕೇಳೋದಿಲ್ಲ ಅಗಿ ಅಂತೇಳಿ JCB ತೊಗೊಂಡು ಈ ಕೆಲಸ ಮಾಡಿ ಇಲ್ಲಿವರೆಗೂ ಪಾಯ ಹಾಕಿದ್ದಾರೆ. ಇದರ ಅಧಿಕಾರದ ದುರ್ಬಳಕೆಯಿಂದನೇ ಈ ಮಟ್ಟಕ್ಕೆ ಕೆಲಸ ಆಗ್ತಾಯಿದೆ ಹೊರತು ಬೇರೆ ಇಲ್ಲ ಸರ್. ಇವರು ಮೊದಲು ಅದೇ ಪಂಚಾಯತಿ ಆಗೋಕ್ಕಿಂತ ಮುಂಚೆ ಅಧ್ಯಕ್ಷರು ಇವರು ರೌಡಿ ಶೀಟರ್. ರೌಡಿ ಶೀಟರ್ನ ಯಾವ ಆಧಾರದ ಮೇಲೆ ತೆಗೆದಿರೋ ಗೊತ್ತಿಲ್ಲ. 2016ರಲ್ಲಿ ಕೇಸಿತ್ತು, 17ರಲ್ಲಿ ತೆಗೆದು 18ರಲ್ಲಿ ಇವರು ಎಲೆಕ್ಷನ್ ನಿಂತ್ಕೊಂಡು ZPಗೂ ನಿಂತ್ಕೊಂಡಿದ್ರು, ಅಲ್ಲೂ ಗೆದ್ದಿದ್ದಾರೆ. ಆವಾಗಲೂ ರೌಡಿ ಶೀಟ್ ಇತ್ತು. ಯಾವ ಆಧಾರದ ಮೇಲೆ ಇವರು ನಮ್ಮ ಚುನಾವಣಾ ಆಯೋಗದವ್ರು ಬಿಟ್ಟಿದ್ದಾರೋ ಗೊತ್ತಿಲ್ಲ. ಈಗ ಆ ಚೇರ್ಮನ್ ಆಗೋಕ್ಕೋಸ್ಕರ ರೌಡಿ ಶೀಟನ್ನು ಒಬ್ಬ ಇನ್ಸ್ಪೆಕ್ಟರ್, ನಮ್ಮ ಮನೆ ಸಬ್ ಇನ್ಸ್ಪೆಕ್ಟ್ರು, ಅವ್ರ ಮುಖಾಂತರ ತೆಗೆಸ್ಕೊಂಡು ಈಗ ಅಧ್ಯಕ್ಷರಾಗಿದ್ದಾರೆ. ಆ ಒಂದು ರೌಡಿಸಮ್ ದುರ್ಬಳಕೆನೇ ಇವತ್ತು ಅಧಿಕಾರದಲ್ಲಿದ್ದು ಇಷ್ಟೆಲ್ಲ ಮಾಡೋಕ್ಕೆ ಒಂದು ಕಾರಣ.
ಈಗ EOಗೆ ಮತ್ತೆ ಏನು ಗ್ರಾಮ ಪಂಚಾಯತಿ, ಕಂದಾಯ, ರೆವಿನ್ಯೂ ಇವ್ರಿಗೆಲ್ಲ ನೀವು
ಎಲ್ಲರಿಗೂ ಮನವಿ ಕೊಟ್ಟಿದ್ವಿ ಸರ್, ಎಲ್ಲರಿಗೂ ಕೊಟ್ಟಿದ್ವಿ.
ಅವ್ರೇನು
EO ಕೊಟ್ಟಿದ್ದೀವಿ. EO ಅವರು ಇವತ್ತವರೆಗೂ ಏನೂ ಸ್ಪಂದಿಸಿಲ್ಲ, ಮಾತಾಡಿಲ್ಲ. ನಾವು ಪಂಚಾಯತಿಲಿ ಚೇರ್ಮನ್ಗೆ ಇವರು PDO ಹೇಳಿದ್ದೀವಿ. ಆಯಿತು, ಅವತ್ತು 12ನೇ ತಾರೀಕು ನನ್ನ ಕಡೆಯಿಂದ ಏನಾಗಿದೆ ನಾನು ಬಂದು ಅಲ್ಲಿ ನೋಡ್ತೀವಿ ಅಂತ ಹೇಳಿದರೆ, ಮತ್ತು ಸೆಕ್ರೆಟರಿನೂ ಹೇಳಿದ್ದಾರೆ 12ನೇ ತಾರೀಕು ನಾನು ಬರ್ತೀವಿ, ಅಲ್ಲಿವರೆಗೂ ಕೆಲಸ ಏನು ಮಾಡಬಾರ್ದು ಅಂದರು. ಆದರೂ ನೀವು ಯಾರಿಗೂ ಬೆಲೆ ಕೊಡದೆ ಕಾಂಪೌಂಡ್ ಕಟ್ತಾಯಿದ್ದಾರೆ
ಈಗ ರಾತ್ರೋರಾತ್ರಿ ಕಾಂಪೌಂಡ್ಗಳು ಈಗ ಇವೆಲ್ಲ
ಸರ್. ಇದು ನಾವು ಈ ತೆಂಗಿನ ಗಿಡ ಉಣವಾಗಲೂ ಸಹ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪೊಲೀಸ್ ಸ್ಟೇಷನ್ ಯಾವುದೇ ರೀತಿ ಕ್ರಮ ಇವ್ರ ಮೇಲೆ ಜರುಗಿಸಿಲ್ಲ. ನಾವು ಹೇಳಿದ್ದೀವಿ ಅವ್ರದ್ದು ಜಾಗನ ಸರ್ವೆ ಮಾಡಿ ಅವ್ರು ಹಾಕ್ಕೊಳ್ಳಿ, ನಮ್ದು ಯಾವುದೇ ರೀತಿ ಅಡ್ಡಿ ಇಲ್ಲ. ಅದು ಬಿಟ್ಬಿಟ್ಟು ಈ ಥರ ದೌರ್ಜನ್ಯದ ಮಾತುಗಳು ಹಿಂಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳಿ ಮನವಿ ಮಾಡ್ಕೊತಾ ಇದ್ದೀನಿ, ನ್ಯಾಯ ಕೊಡಿಸ್ಲಿ ಅಷ್ಟೇ. ನಾನು ಅವ್ರ ಜಮೀನಲ್ಲಿ ನಮ್ಗೆ ಒಂದು ಇಂಚು ಬೇಡ, ಅವ್ರದ್ದೇನಿದೆ ಅವ್ರು ತೊಗೊಳ್ಳಿ, ನಮ್ಮ ಭಾಗದ ಏನಿದೆ ನಮ್ಗೆ ಕೊಡಲಿ. ಅಲ್ಲಿ ಗ್ರಾಮ ಠಾಣ ಉಳಿಕೆ ಗ್ರಾಮ ಠಾಣ ಸಿಗುತ್ತೆ. ಯಾರೋ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಬಡ ಜನನ ಗುರುತಿಸಿ 4 ಜನಕ್ಕೆ PDO ಕೊಡಲಿ ಅಂತೇಳಿ ನನ್ನ ಮನವಿ.
ಈ ಗ್ರಾಮ ಠಾಣಾನು ಈಗ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ಇದೆಲ್ಲ ಫುಲ್ಲು ಗ್ರಾಮ ಠಾಣ ಸರ್. ಅದೆಲ್ಲ ಅಲ್ಲಿಂದ ಅಲ್ಲಿವರೆಗೂ ಗ್ರಾಮ ಠಾಣ. ಅವ್ರದ್ದು ಜಮೀನು ಇರೋದು ಆ ಮನೆವರೆಗೂ ಸರ್.
23/3 ಆ ಮನೆ ಗಂಟ, ಆ ಮನೆಯಿಂದ ಈವರೆಗೂ ಇಲ್ಲಿ ಒಂದು ಸಣ್ಣ ಪೀಸ್ ಇಲ್ಲಿವರೆಗೂ ಬರುತ್ತೆ ಅಷ್ಟೇ. ಇದೆಲ್ಲ ನನ್ನ ಜಾಗ ಇದೆ, ಆ ಕಡೆಗೆಲ್ಲ ಗ್ರಾಮ ಠಾಣ ಇದೆ ಸರ್. ಈ ಗ್ರಾಮ ಠಾಣ ಅಂತ ನಾನು ಹೇಳಿದ್ರು ಸಹ ಅಧಿಕಾರ ದುರ್ಬಳಕೆಯಿಂದ ಈ ಕಾಂಪೌಂಡ್ ಬರ್ತಾ ಇದೆ. ಪೊಲೀಸ್ ಸ್ಟೇಷನ್ಗೂ ಮನವಿ ಮಾಡಿದ್ದೀವಿ.
ಸರ್, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅಧಿಕಾರಿ ವರ್ಗ ಯಾಕೆ ಸುಮ್ಮನೆ ಇದ್ದಾರೆ ಅನ್ನೋದು?
ಗೊತ್ತಿಲ್ಲ ಸರ್, ಏನಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ.
ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ?
100% ಶಾಮೀಲಾದರೆ ಅಲ್ವಾ ಸರ್ ಈ ಥರ ಮಾಡೋಕ್ಕಾಗೋದು. ಅಧಿಕಾರಿಗಳು ನಾನು ಮನವಿನೂ ಮಾಡಿದ್ದೀನಿ, ಬೆಳಗ್ಗೆನೂ PDOಗೂ ಫೋನ್ ಮಾಡಿ ಹೇಳಿದ್ದೀನಿ, ಈ ಥರ ತೊಂದರೆ ಮೇಡಮ್ ಕಾಂಪೌಂಡ್ ಹಾಕ್ತಾಯಿದ್ದಾರೆ, ದಯವಿಟ್ಟು ಬಂದು ಅದನ್ನು ನಿಲ್ಲಿಸಿ. ಸರ್ವೆ 12ನೇ ತಾರೀಕಿದೆ, 12ನೇ ತಾರೀಕು ಆದ ನಂತರ ಬೇಕಾದ್ರೆ ಇವ್ರು ಕಾಂಪೌಂಡ್ ಹಾಕ್ಕೊಳ್ಳಿ, ಇವ್ರ ಜಾಗ ಎಲ್ಲಿ ಬರುತ್ತೆ ಅಲ್ಲಿ ಹಾಕ್ಕೊಳ್ಳಿ. ಅದು ಬಿಟ್ಟು ಬಂದು ಸುಮ್ಮನೆ ನಾವು ಯಾರು ಇಲ್ದಿರೋ ಟೈಮಲ್ಲಿ ನೋಡ್ತಾರೆ ಕಾಂಪೌಂಡ್ ಹಾಕೋದು, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ.
ಈಗ ಇವ್ರ ತಂದೆನ ಏನೋ ಇಲ್ಲಿ ಅವರು ಉಡಾಫೆ ಉತ್ತರ ಕೊಟ್ಟು ಏನಾದರೂ ಮಾಡ್ಕೊಳ್ಳಿ ಅಂತ ಹೋಗ್ತಾರೆ
ಹೌದು ಸರ್. ಅವ್ರ ತಂದೆ ಹೆಂಗೆ ಅಂತಂದರೆ, ನಾನು ಅಲ್ಲಿ ಬಿಟ್ಟಿದ್ದೀನಿ ಇಲ್ಲಿ ಬಿಟ್ಟಿದ್ದೀನಿ ಅಂತಾರಲ್ಲ ಸರ್, ನಾನು ಅವ್ರ ಹತ್ರ ಮನವಿ ಮಾಡ್ಕೊಂಡಿದ್ದೀನಿ, ಡೇ ಒನ್ನಲ್ಲೇ ಹೇಳಿದ್ದೀನಿ, ಪಾಯ ಇನ್ನೂ ಹಾಕಿರಲಿಲ್ಲ, JCB ಕೆಲಸ ಮಾಡೋವಾಗ ಹೇಳಿದ್ದೀನಿ, ಸರ್ವೆ ಮಾಡಿ ನೀವು ಹಾಕ್ಕೊಳ್ಳಿ ಯಜಮಾನ್ರೆ, ನಿಮಗೆ ಯಾವುದೇ ರೀತಿ ಇಲ್ಲಿ ಏನೂ ತೊಂದರೆ ಇಲ್ಲ, ನಿಮ್ದು ಎಲ್ಲಿ ಬರುತ್ತೋ ಅಲ್ಲಿ ಹಾಕ್ಕೊಳ್ಳಿ, ನಮ್ದು ಯಾವುದೇ ಅಡ್ಡಿ ಆತಂಕ ಇಲ್ಲ. ಯಾಕೆಂದರೆ ಅಕ್ಕಪಕ್ಕದಲ್ಲಿರೋರಿಗೆ ಸರ್ವೇದು ನೋಟಿಸ್ ಕೊಡಲೇಬೇಕು. ಆ ಥರ ನನಗೆ ಯಾವುದೇ ರೀತಿ ಹೇಳಿಲ್ಲ. ಸ್ಕೆಚ್ ಕೇಳಿದ್ರೆ ನಿನ್ನ ಹತ್ರ ಕೇಳ್ತಾರೆ, ನಮ್ಮ ಹತ್ರ ಕೇಳ್ತಾರೆ, ನೀನು ಕೊಡು ಅಂತ. ಕಾಂಪೌಂಡ್ ನೀವು ತಾನೇ ಯಜಮಾನ್ರು ಹಾಕ್ತಿರೋದು, ನೀವು ಕೊಡಿ ಅಂತಂದರೆ ನಿಂದೇನಿದೆ ಎತ್ಕೊಂಬ ಆಮೇಲೆ ಮಾತಾಡ್ತೀನಿ ಅಂತಾರೆ. ಹೌದು
ಸರ್, ಆಮೇಲೆ ಮಾತಾಡ್ತಾ ಇದ್ದೆ, ಏನು ಶಾಲೆಗೆ ರಸ್ತೆ ಬಿಟ್ಟಿದ್ರು, ಆ ಜಾಗನ ತೆಗೆದುಕೊಂಡಿದ್ದಾರೆ, ಇನ್ನೂ ಎಕ್ಸ್ಟ್ರಾ ಜಾಗನ ಒತ್ತುವರಿ ಮಾಡಿದ್ದಾರೆ ಅಂತಂದ್ರೆ.
ಹೌದು ಸರ್. ಸರ್, ಶಾಲೆಗೆ ದಾರಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿ ದಾರಿಗೆ ಫಸ್ಟ್ ಆಫ್ ಆಲ್ ಬಿಟ್ಟೇ ಇಲ್ಲ ಅವರು, ಅವ್ರ ಜಾಗನೇ ಬಿಟ್ಟಿಲ್ಲ. ಅವ್ರು ತೋರಿಸ್ಲಿ. ಇವಾಗ ನೋಡಿ ಸರ್, ಅವ್ರ ಹಿಂದೆ ಇರೋ ಮನೆಯೇ ಅವ್ರಿಗೆ ಜೈನಮಣ್ಣ ಅಂತ ಇದ್ರು ಸೆಕ್ರೆಟರಿ, ಅವಾಗ ಚೇರ್ಮನ್ ಆಗಿದ್ದರು. ಅವರೇ ಇವರಿಂದ 6 ಅಡಿನ 6ಕ್ಕೆ 350 ಅಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಪಂಚಾಯತಿಗೆ. ಇವರಿಗೆ ಮನೆಗೆ ನಿವೇಶನಕ್ಕೆ ಖಾತೆ ಮಾಡಿಕೊಡಬಹುದು ಅಂತ ಹೇಳಿದ್ರೆ, ಇದೆಲ್ಲ ನಾನು ಅದು ಕೊಟ್ಟಿರೋದು ಇದು ಕೊಟ್ಟಿರೋದು ಅಂತೇಳಿ ಇಲ್ಲೊಂದು ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ, ಅಲ್ಲಿ ಮುಂದೊಂದು ಕಾಂಪೌಂಡ್ ಹಾಕಿದೆ. ಇವೆಲ್ಲ ಕೇಳಿದ್ರೆ ಇವೆಲ್ಲ ನನಗೆ ಪಂಚಾಯತಿ ಕೊಟ್ಟಿರೋದು. ಎಷ್ಟು ಜಾಗ ಕೊಡ್ತಾರೆ ಸರ್ ಪಂಚಾಯತಿಯವರು? 35 6 ಅಡಿಗೆ 350 ಅಡಿ, 60ಕ್ಕೆ 60 ಅಡಿ ಪೇಪರ್ ಇದೆ ನನ್ನ ಹತ್ರ, ಅವ್ರಿಗೆ ಕೊಟ್ಟಿರೋದು. ಅವ್ರು ಹಾಕ್ಕೊಂಡಿರೋದು 60 ಅಡಿಗೆ 100 ಅಡಿ ಪೇಪರ್. ಯಾರು ಕೇಳೋದೇನಿಲ್ಲ, ಅವ್ರ ಮನ ಬಂದಂತೆ ಆಟ ಆಡ್ತಾಯಿದ್ದಾರೆ.
ಈಗ ಅಧ್ಯಕ್ಷರಾಗಿ, ಪಂಚಾಯತಿ ಅಧ್ಯಕ್ಷರಾಗಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಈ ಸರ್ಕಾರಿ ಜಮೀನನ್ನ ಈಗ ಈ ಕಬಳಿಕೆ ಮಾಡೋದು
ನಿಜ ಸರ್, ನಿಜ ಸರ್. ಈಗ ನಡೀತಾ ಇರೋದೇ ಅದೇ. ಈ ಜಾಗನ ನಾನು ಬಂದಾಗ ಆವತ್ತು ಆತನು ಇಲ್ಲಿದ್ದ, ಇನ್ನು ಮಾತಾಡಿಸಿ ಎಲ್ಲಿ ಗಲಾಟೆ ಆಗುತ್ತೆ ಅಂತ ನಾನೇನು ಕೇಳಿಲ್ಲ. ಇವ್ರ ತಂದೆ ಹತ್ರ ನಾನು ಹೇಳಿದೆ ಬಂದು, ನಾನು ಮೈಸೂರಲ್ಲಿ ಯಾವುದೋ ಒಂದು ಮದುವೆ ಕಾರ್ಯಕ್ರಮ ಇತ್ತು, ಮುಗಿಸ್ಕೊಂಡು ಬಂದಾಗ 1 ಗಂಟೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಬಂದು ಕೇಳಿಕೊಂಡೆ, ಗಲಾಟೆ ಎಲ್ಲ ಬೇಡ ಸ್ವಾಮಿ, ದಯವಿಟ್ಟು ನಿಮ್ಮ ಜಾಗನ ನೀವು ಸರ್ವೆ ಮಾಡಿಸಿ ನಿಮ್ಮ ಜಾಗ ನೀವು ಹಾಕೊಳ್ಳಿ, ನಂದು ಯಾವುದೇ ರೀತಿ ಅಡ್ಡಿ ಅಂತ ಆತಂಕ ಇಲ್ಲ. ಆಜು ಬಾಜು ಅವ್ರಿಗೆ ನೀವು ಕಾಂಪೌಂಡ್ ಹಾಕೋವಾಗ ಹೇಳ್ಬೇಕಲ್ವಾ, ನೋಡಿ ಈ ಥರ ಸರ್ವೆ ಮಾಡಿದ್ದಾರೆ, ಈ ಥರ ಎಲ್ಲ ರೇಡಿಯಸ್ ಯಾರನ್ನ ಸರ್ವೆ ಮಾಡಿರೋದೆಲ್ಲ ಇದ್ದರೆ ಸರ್ವೆ ಸ್ಕೆಚ್ಚಲ್ಲಿ ಕೊಡ್ಬೋದು ಯಾರಾದರೂ.
ಕ್ರಾಸ್ ಕ್ರಾಸ್ ಇರುತ್ತೆ ಹೊರತು ರೇಡಿಯಸ್ ಬರೋಲ್ಲ. ಈಗ ಕೇಳಿದ್ರೆ ನಮ್ದು ಹಳೆ ಕಲ್ಲು ಹೊಸ ಕಲ್ಲು ಅಂತ ಕತೆ ಹೇಳ್ತಾ ಇದ್ದಾರೆ.
ಈಗ ಮುಂದಿನ ಕ್ರಮ ಈಗ ಅಧಿಕಾರಿಗಳು ತಾಲೂಕು ಆಡಳಿತ ಗಮನವಹಿಸಿ.
ಹೌದು, ಇದು ತಾಲೂಕು ಆಡಳಿತ ವರ್ಗದವ್ರು ಏನಿದ್ದಾರೆ, AD EO ಆಗಿರ್ಬೋದು, ZP ಅವರಾಗಿರ್ಬೋದು, ಪಂಚಾಯತಿಲಿ PDO secretary ಸಹ, ಇವರು ಪೊಲೀಸವ್ರಿಗೂ ಸಹ ಮನವಿ ಮಾಡೋದೇನಪ್ಪ ಅಂದರೆ, ಈ ಸರ್ವೆ ಮಾಡೋವಾಗ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ನ್ಯಾಯ ಕೊಡಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್ವೆ ಮಾಡಿ.